ಲೋಹದಂಡ ಊರಿನಲ್ಲಿ ಜಾನುದೇವ ಹೆಸರಿನ ಒಬ್ಬ ವಿದ್ವಾನ್ ಬ್ರಾಹ್ಮಣನು ಇರುತ್ತಿದ್ದನು. ಅವನು ಧಾರ್ಮಿಕ ಮತ್ತು ಸದಾಚಾರಿ ಇದ್ದನು. ಆದರೆ ಅವನ ಮಗನು ಮಾತ್ರ ಕ್ರೋಧಿಷ್ಠ ಮತ್ತು ದುರಾಚಾರಿ ಇದ್ದನು. ತಾಯಿ ತಂದೆಗೆ ಅವನು ಯಾವಾಗಲೂ ತಿರಸ್ಕಾರ ಮಾಡುತ್ತಿದ್ದನು. ಕೆಟ್ಟ ಹುಡುಗರ ಜೊತೆಯಲ್ಲಿದ್ದು ಮನಸ್ಸಿಗೆ ಬಂದಂತೆ ವರ್ತಿಸುತ್ತಿದ್ದನು. ಅವನೇ ಈ ವಿಠ್ಠಲನ ನಿಸ್ಸೀಮ ಭಕ್ತ ಪುಂಡಲಿಕ. ಈ ಕೆಟ್ಟ ವರ್ತನೆಯಿಂದ ಅವನ ತಾಯಿ ಅವನಿಗೆ ಲಗ್ನ ಮಾಡುವುದೆಂದು ನಿಶ್ಚಯಿಸಿದಳು. ಲಗ್ನವಾದ ಬಳಿಕ ಅವನು ಒಂದಲ್ಲ ಒಂದು ದಿವಸ ಸುಧಾರಿಸುತ್ತಾನೆ ಎಂದು ಅವಳಿಗೆ ಅನಿಸಿತು. ಆದರೆ ಆಗಿದ್ದು ಬೇರೆಯೇ. ಪುಂಡಲಿಕನು ಸಂಪೂರ್ಣವಾಗಿ ಪತ್ನಿಯ ಅಂಕುಶದಲ್ಲಿ ಹೋಗಿಬಿಟ್ಟಿದ್ದನು. ಪುಂಡಲಿಕನು ಈಗಂತೂ ತಂದೆ ತಾಯಿಗೆ ತುಂಬ ಕಷ್ಟ ಕೊಡುತ್ತಿದ್ದನು. ಕಾಶಿ ಯಾತ್ರೆಯಿಂದ ಪುಣ್ಯ ಸಿಗುತ್ತೆ ಎಂಬ ಮಾಹಿತಿ ಪುಂಡಲಿಕನ ಕಿವಿಗೆ ಬಿದ್ದಾಗ ಪುಂಡಲಿಕನು ಜನರ ನಿಂದನೆಯನ್ನು ಹೋಗಲಾಡಿಸುವ ಸಲುವಾಗಿ ತಾಯಿ ತಂದೆ ಮತ್ತು ಪತ್ನಿಯನ್ನು ಕರೆದುಕೊಂಡು ಕಾಶಿ ಯಾತ್ರೆಗೆ ಹೊರಟನು. ಹೊರಡುವಾಗ ಪತ್ನಿಯನ್ನು ಹೆಗಲಿನ ಮೇಲೆ ಮತ್ತು ತಂದೆ ತಾಯಿಯರ ಕೊರಳಿನಲ್ಲಿ ಹಗ್ಗವನ್ನು ಹಾಕಿ ಎಳೆಯುತ್ತಾ ಹೊರಟನು. ದಾರಿ ತಪ್ಪಿ ಪುಂಡಲಿಕನು ಕುಕ್ಕುರು ಸ್ವಾಮಿಯವರ ಆಶ್ರಮದ ಹತ್ತಿರ ಬಂದನು ಮತ್ತು ಅಲ್ಲಿ ಗಂಗಾ, ಯಮುನಾ, ಸರಸ್ವತಿಯವರ ಭೇಟಿಯಾಯಿತು. ಆ ಮೂರು ನದಿಗಳು ಆಶ್ರಮ ಸ್ವಚ್ಛ ಮಾಡುವುದನ್ನು ನೋಡಿ ಪುಂಡಲಿಕನು ಆಶ್ಚರ್ಯದಿಂದ ಕೇಳಿದನು. ಕುಕ್ಕುರು ಸ್ವಾಮಿಗಳು ಇಷ್ಟೊಂದು ಮಹಾತ್ಮರಾಗಿದ್ದು ಅವರ ಮನೆ ಸ್ವಚ್ಛ ಮಾಡುವ ಕಾರಣವೇನು ಎಂದಾಗ ಅವರು ಹೇಳಿದರು, ಕುಕ್ಕುರು ಸ್ವಾಮಿ ಸ್ವತಃ ತಂದೆ ತಾಯಿಯವರ ಸೇವೆ ಮಾಡಿ ಪುಣ್ಯವನ್ನು ಪ್ರಾಪ್ತ ಮಾಡಿದ್ದಾರೆ. ಅದಕ್ಕಾಗಿ ಈ ಪುಣ್ಯವಂತ ಸ್ವಾಮಿಯವರ ಸೇವೆಗಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಇದನ್ನು ಕೇಳಿದಾಕ್ಷಣ ಪುಂಡಲಿಕನು ತನ್ನ ದುರ್ವ್ಯವಹಾರವನ್ನು ನೆನೆಸಿಕೊಂಡನು ಮತ್ತು ಆವತ್ತಿನಿಂದ ತಂದೆ ತಾಯಿಯವರ ಸೇವೆ ಮಾಡಲು ಪ್ರಾರಂಭಿಸಿದನು. ಪುಂಡಲಿಕನು ಈಗ ಅಂತರ್ಬಾಹ್ಯ ಶುದ್ಧನಾಗಿದ್ದನು. ತಂದೆ ತಾಯಿಯವರ ನಿಸ್ಸೀಮ ಭಕ್ತನಾಗಿದ್ದನು. ಒಂದು ದಿವಸ ತಂದೆ ತಾಯಿಯರ ಸೇವೆಯನ್ನು ಮಾಡುತ್ತಿರುವಾಗ ಅವನ ಭಕ್ತಿಯನ್ನು ನೋಡಿ ಸ್ವತಃ ಜಗತ್ಪಾಲಕ ಶ್ರೀಕೃಷ್ಣನು ಅವನ ಬಾಗಿಲಿಗೆ ಬಂದಿದ್ದನು. ಯಾವಾಗ ಶ್ರೀಕೃಷ್ಣನು ಪುಂಡಲಿಕನಿಗೆ ಕರೆದನು, ಆಗ ಪುಂಡಲಿಕನು ದೇವನಿಗೆ ಸ್ವಲ್ಪ ವೇಳೆ ನಿಲ್ಲಲು ಹೇಳಿ ದೇವನ ಎದುರಿಗೆ ಇಟ್ಟಿಗೆಯನ್ನು ಒಗೆದನು ಮತ್ತು ಇಟ್ಟಿಗೆಯ ಮೇಲೆ ನಿಲ್ಲಲು ಹೇಳಿದನು. ಶ್ರೀಕೃಷ್ಣನು ವೇಳೆಯ ಕಾಳಜಿ ಮಾಡದೆ ಪುಂಡಲೀಕನ ಸೇವೆಯನ್ನು ನೋಡುತ್ತಾ ಮಗ್ನವಾಗಿ ಬಿಟ್ಟಿದ್ದನು. ಆಗ ಪುಂಡಲೀಕನು ಶ್ರೀಕೃಷ್ಣನ ಕಡೆಗೆ ಓಡುತ್ತಾ ಓಡುತ್ತಾ ಹೋದಾಗ ಶ್ರೀಕೃಷ್ಣನು ಪುಂಡಲೀಕನಿಗೆ ಒಂದು ವರವನ್ನು ಬೇಡಲು ಹೇಳಿದನು. ಆಗ ಪುಂಡಲೀಕನು ಹೇಳಿದನು, ಶ್ರೀಕೃಷ್ಣ, ನೀವು ಬರುವ ಪೀಳಿಗೆಯ ಸೇವೆಯನ್ನು ಮಾಡಲು ಇದೇ ಇಟ್ಟಿಗೆಯ ಮೇಲೆ ಆಸನರಾಗಿರಿ ಎಂದು. ಆವತ್ತಿನಿಂದ ಶ್ರೀಕೃಷ್ಣನ ಈ ರೂಪಕ್ಕೆ ವಿಠ್ಠಲ ಎಂದು ಸಂಬೋಧಿಸಲಾಗುತ್ತದೆ.